ವೇದವ್ಯಾಸ್ ಕಾಮತ್ರು ಹೇಳಿದ ವಿಷಯ ನಾನು ರಿಪೀಟ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಶಾಂತಿ ಮತ್ತು ಸೌಹಾರ್ದತೆ ದೋ they are inter connected, ಎರಡು ಬೇರೆನೇ ವಿಷಯ. ಶಾಂತಿಯನ್ನ ನೀವು ಲಾ ಅಂಡ್ ಆರ್ಡರ್ ಮೂಲಕ ಏನಾದರೂ ತರಲಿಕ್ಕೆ ಪ್ರಯತ್ನ ಮಾಡ್ಬೋದು. ಸೌಹಾರ್ದತೆ ಇಡೀ ವಿಶ್ವದಲ್ಲಿ ಎಲ್ಲಿ ನೋಡಿದ್ರು ಸಹ it's a philosophical issue. Sudden ಆಗಿ ಮತ್ತೊಂದು ನಂಬಿಕೆಯವರ ಬಗ್ಗೆ ನಿಮಗೆ ಭಾವನೆಗಳು ಒಳ್ಳೇದಿದ್ರೆ ಅದು ಅವರ ನಂಬಿಕೆಗೆ ಗೌರವ ಕೊಟ್ಟರೆ ಮಾತ್ರ ಸೌಹಾರ್ದತೆ ಬರ್ಲಿಕ್ಕೆ ಸಾಧ್ಯ. ಇಲ್ಲದಿದ್ರೆ ಅದು ಖಾಲಿ ಭಾಷಣದ ವಸ್ತುವಾಗಿ ಸೀಮಿತವಾಗ್ತದೆ ವಿನ ಸೌಹಾರ್ದತೆಯನ್ನು ಅಷ್ಟು ಸುಲಭದಲ್ಲಿ ತರ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಚೀನ ಭಾರತದಲ್ಲಿ ಆಗಿರ್ಬೋದು, ಮತ್ತು ವಿಶ್ವದಲ್ಲಿ ಎಲ್ಲೂ ಸಹ ಅದು ವರ್ಕೌಟ್ ಆಗ್ತಾ ಇಲ್ಲ. ಈ ಶಾಂತಿಯ ವಿಷಯದಲ್ಲಿ
ಯಾವ ಯಾವ ಭಾರತದಲ್ಲೂ ಆಗಿಲ್ಲ, ಯಾವ ಪ್ರಪಂಚದಲ್ಲೂ ಆಗಿಲ್ಲ. ಅದು ಆ ಕೊರತೆ ಇದ್ದೇ ಇರ್ತದೆ.
ಗೊತ್ತಿದ್ರೆ ಒಳ್ಳೇದು ಸರ್ ನಿಮ್ಗೆ.
ನಮ್ಗೇನಂತ ಹೇಳಿದ್ರೆ, ಸೌಹಾರ್ದತೆ ಅಂತ ಹೇಳಿದಾಗ ಹಿಂಸಾತ್ಮಕವಾದಂಥ ಘಟನೆಗಳು ಮತ್ತೆ ಇಲ್ಲ, ಮತ್ತೆ ಜನಸಾಮಾನ್ಯ ಬದುಕಿನಲ್ಲಿ ಬದಲಾವಣೆ.
ಅದು ಶಾಂತಿಗೆ ಬರ್ತದೆ ಸರ್, ಹೇಳ್ತೇನೆ ನಾನು. I finish it.
ಈಗ ನಿಮ್ಮ ಸೈದ್ಧಾಂತಿಕ ವಿಚಾರಕ್ಕೆ ನಾವು ಹೋಗೋದಿಲ್ಲ, ಆದ್ರೆ.
ನಿಮ್ಮ ಸದ್ಯದ ವಿಷಯ ಸರ್ ನಾನು ಮಾತಾಡ್ತಾ ಇಲ್ಲ. ನಾನು ಹೇಳೋದಿಷ್ಟೇ, ಸೌಹಾರ್ದತೆ ಅನ್ನುವಂಥ ವಿಷಯ it's a philosophical, mentally ನಾವು ಒಳ್ಳೇದಾಗ್ಬೇಕು ವಿನ. ಶಾಂತಿಯ ವಿಷಯ ಬಂದಾಗ ವಾಟ್ಸಪ್ ನೋಡಿ ಯಾರು ಮರ್ಡರ್ ಮಾಡ್ಲಿಲ್ಲ. ಅವ್ರು ಹೇಳಿದ್ರು ಈಗ ಇಬ್ರು ಸಹ, ಅಥವಾ ಯಾರೋ ಭಾಷಣ ಕೇಳಿ ನೀವು ಹಿಸ್ಟ್ರಿಯನ್ನ ತೆಗೆದ್ರೆ ಗೊತ್ತಾಗ್ತದೆ, ಹೋಗಿ ಭಾಷಣ ಕೇಳಿ ಮತ್ತೊಂದು ಮರ್ಡರ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ಕಮಿಷನರ್ ಮತ್ತೆ ಏನು ಸ್ಟ್ಯಾನ್ಸ್ ಅಂತ ತಗೊಂಡಿದ್ದಾರೆ, ಒಳ್ಳೇದೇ ಇದೆ. ಸುಳ್ಳು ಸುದ್ದಿ ಹಬ್ಬಿಸುವಂತದನ್ನ ತಡೀತಿದ್ದಾರೆ, ಒಳ್ಳೆ ವಿಷಯ. ಆದ್ರೆ ಇದು ಮರ್ಡರ್ ಆಗ್ಲಿಕ್ಕೆ ಗಲಭೆ ಆಗ್ಲಿಲ್ಲ, ಈ ಸರಿ ಗಲಭೆ ಆಗ್ಲಿಲ್ಲ, ಒಂದೆರಡು ಮರ್ಡರ್ ಆಗಿದೆ. ಮರ್ಡರ್ ಆಗ್ಲಿಕ್ಕೆ ಫ್ಲಾಶ್ ಪಾಯಿಂಟ್ ಎಲ್ಲಿ ಅನ್ನೋದೇ ವಿಷಯ. ನಾವೆಲ್ಲವನ್ನ ಮಾತಾಡಿ ನಾನು ನೀನು ಬ್ರದರ್ಸ್ ಆಗಿರ್ತೇವೆ ಅನ್ನೋದು ಮತ್ತೊಂದು ವಿಷಯ. ಫ್ಲಾಶ್ ಪಾಯಿಂಟ್ ಎಲ್ಲಿ ಆಗ್ತಾ ಉಂಟು, ಎಲ್ಲಿ ಈ ಗೊಂದಲ ಸ್ಟಾರ್ಟ್ ಆಗ್ತಾ ಇದೆ, ಅದು ಇದೆಲ್ಲ ಕ್ರೈಮ್ ಏನೆಲ್ಲ ಆಗ್ತಾ ಇದೆ, ಲಾ ಅಂಡ್ ಆರ್ಡರ್ ಫೇಲಿಯರ್ ಏನಾಗ್ತಾ ಇದೆ, ಅದರಿಂದಾಗೆ ಆಗ್ತಾ ಇದೆ. ನಾವೀಗ ಮೆನ್ಷನ್ ಮಾಡಿದ್ರು ಅವರು, ಒಂದು ಗೋಹತ್ಯೆ ಮೆನ್ಷನ್ ಮಾಡಿದ್ರು, ಕೆಲವು ವಿಷಯಗಳನ್ನ ಮೆನ್ಷನ್ ಮಾಡಿದ್ರು. ಕೆಲವರು ಸರ್ಕಾರದ ಒಂದು ಆಟಿಟ್ಯೂಡ್ ಇರ್ತದೆ. ಒಂದಲ್ಲ, ಹೋದ ಬಾರಿ ಹೈಕೋರ್ಟ್ ಒಂದು ಆರ್ಡರ್ ಕೊಟ್ಟಿತ್ತು, ಒಂದು ಪ್ರತಿ ಪರ್ಟಿಕ್ಯುಲರ್ ಜಾಗದಲ್ಲಿ ನೀವು ಈ ಕಾರ್ಯಕ್ರಮವನ್ನ ಮಾಡಬಾರ್ದಂತ. Government let it happen, administration ಬಿಟ್ಟಿದ್ದು ಅವ್ರಿಗೆ ಮಾಡ್ಲಿಕ್ಕೆ. ಅದಾದ್ಮೇಲೆ ಎಷ್ಟು ಗಾಡಿ ಗೀಡಿ ಎಲ್ಲ ಪುಡಿಯಾಗಿದೆ, ಕೇಸ್ಗಳು ಸಹ ಆಗಿದೆ. ಇದಾದಂತ ಸಂದರ್ಭದಲ್ಲಿ ಜನರಿಗೆ ಏನು ಸರ್ಕಾರ ಮತ್ತು ಅಡ್ಮಿನಿಸ್ಟ್ರೇಷನ್ ಮೇಲೆ ಏನು ಧೈರ್ಯ ಇರಬೇಕು ಅಥವಾ ಅವ್ರ ಮೇಲೆ ಟ್ರಸ್ಟ್ ಇರಬೇಕು, ಟ್ರಸ್ಟ್ ಡೆಫಿಸಿಟ್ ಆಗ್ತದೆ. ಇದೆಲ್ಲ ಒಂದೊಂದು ಸಣ್ಣ ಸಣ್ಣ ಕಾರಣ. ನಾನು ನಿಮ್ಮನ್ನ ಡೈರೆಕ್ಟ್ ಆಗಿ ದೂಷಣೆ ಮಾಡುವುದಲ್ಲ. ಇದನ್ನ ಸರಿ ಮಾಡಿಕೊಳ್ಳುವಂತ ಮನಸ್ಥಿತಿ ಈ ಜಿಲ್ಲೆಯಲ್ಲಿ ಮಾಡದಿದ್ರೆ ನಾವು ಸಮಸ್ಯೆಯನ್ನ ಪುನಃ ಎದುರಿಸ್ತೇವೆ. ಈ ರೀತಿಯ ಮೀಟಿಂಗ್ಗಳನ್ನ ಪುನಃ ಮಾತೊಂಡು ಕೂತ್ಕೊಳ್ಬೇಕಾಗ್ತದೆ. ಎರಡನೇದು, ತುಂಬಾ ಜನ ಮಾತಾಡಿದ್ರು ನಮ್ಮ ಮಂಗಳೂರು ಜಿಲ್ಲೆ ಬಗ್ಗೆ. GSDP ರೇಟ್ಗೆ ಹೋದ್ರೆ ಕರ್ನಾಟಕದಲ್ಲಿ number 2 after Bangalore, we are the highest GSDP rate ಇರುವಂತ ಜಾಗ, ಹೈಯೆಸ್ಟ್ ಟ್ಯಾಕ್ಸ್ ಬೇಸರ್ ಸಹ ಸೆಕೆಂಡ್ ನಂಬರ್ ಅಲ್ಲಿ.
ಇಲ್ಲಿ ಯಾವುದೇ ಇದನ್ನ ಎಲ್ಲಿ ಹೋದ್ರು ಸಹ ಎಲ್ಲರೂ ಸಹ ಕೋಮು ಸೂಕ್ಷ್ಮ ಪ್ರದೇಶ, ಕೋಮು ಸೂಕ್ಷ್ಮ ಪ್ರದೇಶ. ಇಲ್ಲಿ ಇನ್ನೂ ಸಹ 15 ಕಾಲೇಜುಗಳು ಅಪ್ಲೈ ಮಾಡಿದ್ದಾರೆ PUC ಇದಕ್ಕೋಸ್ಕರ. ಈ ರೀತಿಯ ಈ ಕೋಮು ಸೂಕ್ಷ್ಮ ಗೀಮು ಸೂಕ್ಷ್ಮ ಏನು ಸಹ ಇಲ್ಲ, ಇದು ಸರಿಯಾಗಿದೆ, ಜನ ಸಹ ಸರಿಯೇ ಇದ್ದಾರೆ. ಈ ರೀತಿಯ ಘಟನೆಗಳಿಗೆ ಫ್ಲಾಶ್ ಪಾಯಿಂಟ್ಸ್ಗೆ ಇದು ಕೋಮು ಸೂಕ್ಷ್ಮತೆಯಿಂದ ಆಗುದಲ್ಲ, ಇದು ಕ್ರೈಮಿಂದಾಗಿ ಆಗ್ತಿದೆ. ಗೋಕಳ್ಳತನ is a crime, ಅದೊಂದು ಕೋಮು ಸೂಕ್ಷ್ಮವಾಗಿ ನಾವು ಯಾಕೆ ಕನ್ಸಿಡರ್ ಮಾಡಬೇಕು? ಆ ಕ್ರೈಮ್ ಅನ್ನು ನಿಲ್ಲಿಸುವಂತ ಕೆಲಸ ಮಾಡಿದ್ರೆ ಸರಿ ಆಗ್ತದೆ. ಹೊಯ್ಗೆ ವಿಷಯ ಎಲ್ಲರೂ ಸಹ ಹೇಳಿದ್ರು. ಹೊಯ್ಗೆ ವಿಷಯ ಇಲ್ಲಿಗಲ್ ಮೈನಿಂಗ್, ಸ್ಯಾಂಡ್ ಮೈನಿಂಗ್ ಏನಾಗ್ತಿತ್ತು, ಆ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ, ಅದನ್ನ ನಮ್ಗೆ ಇನ್ನೂವರೆಗೂ ಹದ್ದು ಬಸ್ತಿಗೆ ತರ್ಲಿಕ್ಕೆ ಆಗ್ಲಿಲ್ಲ. ನೀವೀಗ ಹೊಸ ಕಮಿಷನರ್ ಹಾಕಿದ್ರೆ ಮರು ದಿವಸದಿಂದ ಅವ್ರ ಆರ್ಡರ್ ಕೊಡ್ಲಿಕ್ಕಿಂತ ಮುಂಚೆನೆ ಎಲ್ಲರೂ ಸಹ ಪೊಲೀಸ್ ಸ್ಟೇಷನ್ ಅಲರ್ಟ್ ಆದ್ರು, ಅವರು ಸಸ್ಪೆಂಡ್ ಆಗ್ತಾರಂತ. ಈಗ ಸರಿಯಾಗಿದೆ ಸರ್, ಈಗ ಸರಿ ಇದೆ. ಈ ರೀತಿಯ ಸಮಸ್ಯೆಗಳಿಂದನೇ ಫ್ಲಾಶ್ ಪಾಯಿಂಟ್ ಸ್ಟಾರ್ಟ್ ಆಗಿದ್ದು ವಿನ ಎಲ್ಲೋ ಎರಡೆರಡು ಕಮ್ಯುನಿಟಿಯವರು, ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು ಎಲ್ಲ ಸೇರಿ ಹೊಡೆದಾಟ ಮಾಡಿದ ಏನು ಸಹ ಇಲ್ಲ ಇದರಲ್ಲಿ. ಆ ರೀತಿ ವ್ಯವಸ್ಥೆ ಅಲ್ಲ. ಈ ಫ್ಲಾಶ್ ಪಾಯಿಂಟ್ಸ್ ಅನ್ನು ಗುರುತಿಸಿ ನಾವು ಅದಕ್ಕೆ ಮದ್ದನ್ನು ಕೊಟ್ಟರೆ ಮಾತ್ರ ಸರಿ ಆಗ್ತದೆ.
ಸರ್, ಇಡೀ ಕರ್ನಾಟಕದಲ್ಲಿ ಗೋಹತ್ಯೆಗೆ ಅಧಿಕೃತವಾಗಿ ಸ್ಲಾಟರ್ ಹೌಸ್ ಇರುವುದು ಎರಡೇ ಸರ್, ಒಂದು ಮಂಗಳೂರು, ಒಂದು ಹುಬ್ಳಿಯಲ್ಲಿ. ಮಂಗಳೂರಲ್ಲಿ ಒಂದೇ ಇರುವುದು. ಆದ್ರೆ ಈಗ ಇಲ್ಲಿಗಲಿ ಆಗಿ ಸ್ಲಾಟರ್ ಹೌಸ್ಗೆ ಅಂತ ಹೇಳುವಂತ ಇಲ್ಲಿಗಲ್ ಸ್ಲಾಟರ್ ಹೌಸ್ ಒಂದು 100ಕ್ಕೂ ಅಧಿಕ ಇದೆ ನಮ್ಮ ಜಿಲ್ಲೆಯಲ್ಲಿ. ಇದು ಇಲ್ಲಿಗಲಿ ಆಗಿ ಸ್ಲಾಟರ್ ಹೌಸ್ಗೆ ಹೋಗುವಾಗ ಪೊಲೀಸ್ ಇಲಾಖೆ ತಡೆಯಲ್ಲ ಅಂತ ಹೇಳಿದ್ರೆ ನಮ್ಗೆ ಗೋ ಅಂತ ಹೇಳಿದ್ರೆ ತಾಯಿ ಅಂತ ಸಮಾನ. ನಾವು ತಡಿಲಿಕ್ಕೆ ಹೋಗ್ತೇವೆ, ನಿಲ್ಲಿಸ್ಲಿಕ್ಕೆ ಹೋಗ್ತೇವೆ. ಸ್ವಾಭಾವಿಕವಾಗಿ ನಾವು ನಂಬಿಕೆ ಇರುವಂತ ವಿಚಾರದಲ್ಲಿ ಯಾರೋ ಒಂದು ಕಡೆ ಅದಕ್ಕೆ ಕೈ ಹಾಕ್ತಾರೆ ಅಂತ ಹೇಳಿದ್ರೆ ಸಹಜವಾಗಿ ನಮಗೆ ನೋವಾಗತ್ತೆ. ಆ ನೋವಿನ ಪ್ರತಿಕ್ರಿಯೆ ಒಂದು ರೀತಿಯ ಕೋಮು ಸಂಘರ್ಷ ಆಗುತ್ತೆ. ಅವ್ರು ಹೇಳಿದಂತ ವಿಚಾರಕ್ಕೆ ಈಗ ಮಂಗಳೂರು, ಇಡೀ ಮಂಗಳೂರಿನಲ್ಲಿ ಈಗ ಕಳೆದ 3 ವರ್ಷ ಆಯಿತು ಸ್ಲಾಟರ್ ಹೌಸ್ ಒಂದೇ ಒಂದು ಸ್ಲಾಟರ್ ಹೌಸ್ ಬಂದಾಗಿದೆ. ಮಂಗಳೂರಿನ ಹೆಚ್ಚಿನ ಸ್ಟಾಲ್ಗಳಲ್ಲಿ ಈ ಸಿಗುತ್ತೆ. ಎಲ್ಲಿಂದ ಬರುತ್ತೆ ಸರ್? ಕೆಲವು ಕೇರಳದಿಂದ ಮಾಂಸ ಮಾಡಿ ಬರ್ತದೆ ಅಂತ ಹೇಳ್ತಾರೆ, ಮಾಂಸ ಕಟ್ ಮಾಡಿ ಬರುತ್ತೆ ಅಂತ ಹೇಳಿ. ನಾನು ಪೊಲೀಸ್ ಇಲಾಖೆ ಈ ಹಿಂದೆ ಒಂದು ಇಲಾಖೆ ಒಂದು ನನಗೆ ಸುಧೀರ್ ಕುಮಾರ್ ರೆಡ್ಡಿ ಸರ್ ಅವರು ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನನಗೆ ಕೆಲವಾರು ದಿನಗಳಲ್ಲಿ ತಿಳ್ಕೊಂಡೆ. ನಾನು ಅವ್ರ ಹತ್ರ ಮತ್ತು ಗೃಹ ಸಚಿವರ ಹತ್ರ ಕೇಳುವಂಥದ್ದು, ನೀವು ಈ ಹಿಂದೆ ಪೊಲೀಸ್ನ ಈ ಗೋಹತ್ಯೆ ವ್ಯವಸ್ಥೆಗೆ ಇಲ್ಲಿಗಲ್ ಆಗಿ ಸ್ಲಾಟರ್ ಹೌಸ್ಗೆ ಕೊಂಡೋಗುವಂಥ ರೀತಿಯಲ್ಲಿ, ಇಲ್ಲಿಗಲ್ ಸ್ಲಾಟರ್ ಹೌಸ್ ಕೊಂಡೋಗುವಂಥದ್ದು ಬೀಟ್ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮಾಡ್ತಿದ್ರಿ, ಅದನ್ನು ನಿಲ್ಲಿಸಿದ್ರಿ ಸರ್. ಯಾವುದೇ, ನಾನು ಕೇವಲ ಹಿಂದೂ ಅಂತ ಹೇಳೋದಲ್ಲ, ಯಾವುದೇ ದೇವರ ಇರ್ಬೋದು, ಯಾವುದೇ ವ್ಯವಸ್ಥೆಗಳಿಗೆ ನಮ್ಮ ನಮ್ಮ ನಂಬಿಕೆಗೆ ಅನ್ಯಾಯ ಆಗುವಂಥ ರೀತಿಯಲ್ಲಿ, ನಂಬಿಕೆಗೆ ನೋವಾಗುವ ರೀತಿಯಲ್ಲಿ ಯಾರು ಮಾತಾಡಿದ್ರು ಯಾವ ಧರ್ಮದವರಿಗೂ ತೊಂದರೆ ಆಗುತ್ತೆ. ನಮ್ಮದೇ ಸರಿಯಾಗಿ, ನಮ್ದು ಮಾತ್ರ ಸರಿ, ಬೇರೆಯವರು ತಪ್ಪು ಅಂತ ಹೇಳೋದು ಸರ್. ಎವ್ರಿಬಡಿ should make ಒಂದು ರೀತಿಯ ಹೇಳಬೇಕು ನಮ್ದು ಒಳ್ಳೇದು ಅಂತ. ನಮ್ದು ಒಳ್ಳೇದು ಅಂತ ಮಾತ್ರ ಹೇಳುವಂತ ಅಧಿಕಾರ ನಮಗೆ, ಬೇರೆಯವ್ರದ್ದು ಒಳ್ಳೇದಿಲ್ಲ ಅಂತ ಹೇಳುವಂತ ಅಧಿಕಾರ ಇಲ್ಲ ಅಲ್ಲ. ಯಾರು ಹೇಳಿದ್ರು ತಪ್ಪೇ, ನಂದು ಒಳ್ಳೇದು, ಬೇರೆಯವ್ರದ್ದು ಒಳ್ಳೇದಿಲ್ಲ ಅಂತ ಹೇಳಿದ್ರೆ ಕೂಡಲೇ ಆಟೋಮೆಟಿಕ್ಲಿ ಆಗತ್ತೆ. ಬೇರೆಯವ್ರದ್ದು ಒಳ್ಳೇದಿಲ್ಲ ಅಂತೇಳಿ ಯಾರು ಹೇಳ್ತಾರೆ ನೋಡಿ, ಅವ್ರ ಮೇಲೆ ಕ್ರಮ ತಗೊಳ್ಳಿ.
ನಮ್ದು ಒಳ್ಳೇದು ಅಂತ ಹೇಳುವಂಥದ್ದು ನಾನು as a like advertisement yes ಹೇಳ್ತೀನಿ, ನಾನು. ನನ್ನ ಪ್ರಾಡಕ್ಟ್ ಒಳ್ಳೇದಿದೆ, ಬೇರೆಯವರ ಪ್ರಾಡಕ್ಟ್ ಹಾಳಿದೆ ಅಂತ ಹೇಳುವಂಥ ಅಡ್ವರ್ಟೈಸ್ಮೆಂಟ್ ಮಾಡುವ ಎಲ್ಲಿಯೂ ಕೂಡ ನೀವು ಯಾವ ಮಾಧ್ಯಮದಲ್ಲಿ ನೋಡಲ್ಲ. ಆ ರೀತಿ ನನ್ನ ಧರ್ಮ, ನನ್ನ ವ್ಯವಸ್ಥೆ, ನನ್ನ ಚಿಂತನೆ ಮತ್ತು ಈ ತುಳುನಾಡಿನ ಒಂದು ಸಂಸ್ಕೃತಿ ಇದೆ, ಇತಿಹಾಸ ಇದೆ. ಈ ಇತಿಹಾಸವನ್ನು ಎಲ್ಲೋ ಒಂದು ಕಡೆ ತಿರುಚುವಂತ ಪ್ರಯತ್ನ ಮಾಡಿದಾಗ ನೋವಾಗುತ್ತೆ. ಅದಕ್ಕಾಗಿ ಹರೀಶ್ ಪೂಂಜ ಅವರು ಹೇಳಿದ ಮಾತನ್ನು ಒಂದು ನಾನು ಹೇಳ್ತೇನೆ. ನೀವು ಬೆಂಗಳೂರಿನಲ್ಲಿ ಆಗ್ಬೋದು, ಮಂಗಳೂರಿನಲ್ಲಿ ಎಲ್ಲ ಜನಪ್ರತಿನಿಧಿಗಳು ಇಟ್ಕೊಂಡು ಸರ್ ಈ ರೀತಿಯ ಈಗ ಕಮಿಷನರು ಬಂದು ಬಹಳ ವೇಗದಲ್ಲಿ ಡ್ರಗ್ಸ್ ಮತ್ತು ಇನ್ನಿತರ ವ್ಯವಸ್ಥೆಗಳಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಅಷ್ಟೇ ಪ್ರಾರಂಭ ಮಾಡಿದ್ದಾರೆ. ನಾನು ಅವರಿಗೆ ಅಭಿನಂದನೆ ಕೊಡ್ತೇನೆ. ಸರ್, ಇಷ್ಟೊಂದು ಇನ್ಸ್ಟಿಟ್ಯೂಷನ್ಗಳಿದೆ, ದಿನನಿತ್ಯ ಹಿಡಿದ್ರೆ ದಿನನಿತ್ಯ ಡ್ರಗ್ಸ್ ಮತ್ತು ಈ ರೀತಿಯ ವ್ಯವಸ್ಥೆಗಳಿಗೆ ಬರ್ತಾ ಇದೆ. ನೋಡಿದ್ರೆ ಅವ್ರೇನ್ ಮಾಡ್ತಾರೆ, ಇಲ್ಲಿಯೂ ಮಾಡ್ತಾರೆ, ನಂತರ ಕೇರಳಕ್ಕೆ ಹೋಗ್ತಾರೆ. ಇದನ್ನು ತಡೆ ಹಿಡಿಬೇಕು ಅಂತೇಳಿ ಆದ್ರೆ ಡ್ರಗ್ಸ್ಗೆ ಒಂದು ಬಹಳ ದೊಡ್ಡ ರೀತಿಯ ಡ್ರಗ್ಸ್, ಗಾಂಜಾ, ಅಫೀಮಿಗೆ ನಾವು ಬಲಿಯಾಗುವಂತ ರೀತಿಯಲ್ಲಿ ಈ ಎಲ್ಲ ರೀತಿಯ ಮಾನಸಿಕತೆ, ಈ ರೀತಿಯ ಘಟನೆ ಮಾಡ್ಲಿಕ್ಕೆ ಕಾರಣ ಏನು? ಅವರು ಆ ನಶೆಯಲ್ಲಿ ಇದ್ದುಕೊಂಡ ನಂತರ ಯಾರೋ ಹೇಳಿದ್ದನ್ನ ಕೇಳಿಕೊಂಡು ಒಂದು ಘಟನೆಗೆ ಹೋಗಿ ಮಾಡುವಂಥದ್ದು. ಅದಕ್ಕಾಗಿ ಇದನ್ನು ಒಂದು ತಡೆಯುವಂತ ಕೆಲಸ ಕಾರ್ಯಗಳಾಗಬೇಕು ಅಂತೇಳಿ. ಮತ್ತೆ ಇನ್ನೊಂದು ಅವರು ಹೇಳಿದ್ರು ಇಲ್ಲಿಗಲ್ ಮೈನಿಂಗ್. ಇಲ್ಲಿಗಲ್ ಮೈನಿಂಗ್ನ ಹಣಗಳು ಬಹಳ ದೊಡ್ಡ ರೀತಿಯಲ್ಲಿ ನಮಗೆ ವ್ಯವಸ್ಥೆಗಳಾಗ್ತದೆ. ಈಗ ಎರಡು ವರ್ಷ ಆಯ್ತು CRZ ವ್ಯಾಪ್ತಿಯಲ್ಲಿ ಮರಳು ತೆಗಿಲಿಕ್ಕಿಲ್ಲ ಸರ್. 2 ವರ್ಷದಲ್ಲಿ ತೆಗೆದಂತ ಮರಳು ಎಷ್ಟಾಯ್ತು ಸರ್? ಸರ್ಕಾರಕ್ಕೆ ರಾಯಲ್ಟಿ ಇಲ್ಲ. ಆ ಮರಳಿನ ಹಣವನ್ನು ಸಂಪಾದನೆ ಮಾಡಿದವರು ಯಾವ ರೀತಿ ಎಲ್ಲೆಲ್ಲಿ ಉಪಯೋಗಿಸ್ತಾರೆ ಸರ್? ನಾನು ಇದನ್ನು ಕೇಳೋದು, ಇದೆಲ್ಲವೂ ಕಡಿವಾಣ ಆಗಬೇಕು. ಅದಕ್ಕಾಗಿ 2 ಪೊಲೀಸ್ ಆಫೀಸರ್ಗಳು ಅದನ್ನು ಮಾಡ್ತಾರೆ, ಹೋಮ್ ಮಿನಿಸ್ಟರ್ ಅವರಿಗೆ ಹೇಳಿದ್ದಾರೆ, ಅದನ್ನೇ ಉದ್ದೇಶಪೂರ್ವಕವಾಗಿ ಹೇಳಿದ್ದಾರೆ. ಮತ್ತೆ ಎಲ್ಲಿಯೂ ಕೂಡ ಸರ್ಕಾರ ಅಂತ ಹೇಳಿದ್ರೆ ಒಂದು ವ್ಯವಸ್ಥೆ, ನಮ್ಮ ಸಂವಿಧಾನದ ಚಿಂತನೆಯಲ್ಲಿ ನಾವೊಂದು ತಾಯಿಯ ಸಮಾನ ಅಂತೇಳಿ ತಿಳ್ಕೊಳ್ತೇವೆ ಅಂತೇಳಿ ಎನ್ಸ್ಕೊಳ್ಳಿ ಸರ್. ಎಲ್ಲರನ್ನ ಒಂದೇ ರೀತಿ ಕಾಣಿ ಸರ್, ಎಲ್ಲರನ್ನ ಒಂದೇ ರೀತಿ ಕಾಣಿ. ಅದರಲ್ಲಿ ತಾರತಮ್ಯ ಆದಾಗ ಸಹಜವಾಗಿ ಪ್ರತಿಕ್ರಿಯೆ ಆಗತ್ತೆ, ಪ್ರತಿಕ್ರಿಯೆ ಬರುತ್ತೆ. ನಾನು ಹೇಳ್ತಾ ಇದ್ದೇನೆ, ಯಾವ ಕಾರ್ಯಕ್ರಮಗಳಿದ್ರೂ ಕೂಡ ಯಾವುದೇ ಸಂದರ್ಭದಲ್ಲಿ ಎಲ್ಲರನ್ನ ಗಣನೆ ತೆಗೆದುಕೊಳ್ಳುವಂತ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ನಾನು ಹೇಳಬಾರ್ದು, ಇವತ್ತು ಆಗ ADC ಅವರು ಹೇಳಿದ್ರು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಹೇಳಿದ್ರು, ಸರ್ ಇವತ್ತು ಸಭೆ ಮಾಡುವಾಗ ನೀವು ಪಟ್ಟಿ ಮಾಡಿದ್ದೀರಿ ಯಾರನ್ನ ಕರಿಬೇಕು ಅಂತೇಳಿ. ಅಲ್ಲದಂಥವರು ತುಂಬಾ ಜನ ಇದ್ದಾರೆ, ತುಂಬಾ ಜನರಿಗೂ ಅವಕಾಶಗಳಿದೆ. ಸಭೆಯನ್ನು ಮಾಡಿದ್ವಿ, ಸಭೆಯ ಔಚಿತ್ಯ ಏನು? ನೀವು ಪಟ್ಟಿ ಮಾಡಿ ಜಿಲ್ಲಾಡಳಿತ ಪಟ್ಟಿ ಮಾಡಿ ಹೇಳಿದೆ, 75-80 ಜನರಿಗೆ ಕರೆ, 250 ಜನ ಬಂದಿದ್ದಾರೆ. ಯಾರು ಹಾಗೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮತ್ತು ಸಭೆಯಲ್ಲಿ ಹೋಮ್ ಮಿನಿಸ್ಟರ್ ಇರುವಾಗ ಯಾರ್ಯಾರು ಬಂದು ಸಭೆಯಲ್ಲಿ ಬಂದು ಕೂತ್ಕೊಳ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ರಾಜಕೀಯ ಪಾರ್ಟಿಯವರು ಕೂಡ ಕಾರಣ. ನಾಳೆ ನಾವು ಸರ್ಕಾರ ನಡೆಸೋದಾದ್ರೂ ಕೂಡ, ಯಾರು ನಡೆಸೋದಾದ್ರೂ ಕೂಡ ಈ ಚೌಕಟ್ಟನ್ನು ಮರೆಯದೆ ಆ ವ್ಯವಸ್ಥೆಗಳು ಹೋದ್ರೆ ಸರಿಯಾಗತ್ತೆ. ಇದನ್ನೆಲ್ಲವನ್ನು ನಾವು ತಿಳ್ಕೊಂಡು ಹೋಗ್ತೇವೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ತಾರತಮ್ಯ, ಪಾರ್ಶಿಯಾಲಿಟಿ ಶುರು ಆದಾಗ ಸಹಜವಾಗಿ ಗೊಂದಲ ಆಗುತ್ತೆ ಅಂತ ಹೇಳುವಂಥದ್ದು. ಕೊನೆಯದಾಗಿ ಒಂದು ಮಾತನ್ನ ಅವ್ರು ಹೇಳಿದರು ಸರ್, ಮಂಗಳೂರು ದಸರಾ, ಮೈಸೂರು ಬಿಟ್ಟರೆ ಮಂಗಳೂರು ದಸರಾನೇ ಬಹಳ ಪ್ರಖ್ಯಾತಿ ಪಡ್ಕೊಂಡು ಸರ್. ಮೆರವಣಿಗೆ ಮುಗಿಯುವಾಗಲೇ ಬೆಳಿಗ್ಗೆ ಆಗುತ್ತೆ.
ಮೆರವಣಿಗೆ ಮುಗಿದು ಎಲ್ಲ ನಮ್ಮಲ್ಲಿ ವಿಸರ್ಜನೆ ಆಗುವಾಗಲೇ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆಗುವಾಗ ನೀವು ರಾತ್ರಿ 10:30 ಗಂಟೆ ಒಳಗಡೆ ಮುಗಿಸ್ಬೇಕು, 11 ಗಂಟೆ ಒಳಗೆ ಮುಗಿಸ್ಬೇಕು ಅಂದ್ರೆ ಸರ್, ರೂಲ್ಸ್ ಅನ್ನ ಇಡುವಂತ ಸಂದರ್ಭದಲ್ಲಿ ಇಲ್ಲಿಯ ಮಣ್ಣಿನ ವ್ಯವಸ್ಥೆಗಳು, ಸಂಸ್ಕೃತಿಗಳು ವಿಚಾರವನ್ನ ಮಾಡಿಕೊಂಡು ಅದಕ್ಕೆ ಪೂರಕವಾದಂತ ರೂಲ್ಸ್ ಅನ್ನ ಮಾಡಬೇಕಾದದ್ದೇ ಸರ್ಕಾರದ ಜವಾಬ್ದಾರಿ. ಆ ಎಲ್ಲ ವ್ಯವಸ್ಥೆಗಳು, ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಅಂತ ರಸ್ತೆಯನ್ನು ಮುಚ್ಚಿಬಿಡಿ ಅಂತ ಹೇಳಿದ್ರೆ ಮುಗೀತಲ್ಲ, ಕತೆ ಮುಗೀತು. ರಸ್ತೆ ಕ್ಲೋಸ್ ಮಾಡಿದ್ರೆ ವಾಹನ ಹೋಗಲ್ಲ, ಆಕ್ಸಿಡೆಂಟ್ ಆಗಲ್ಲ. ಹಾಗಲ್ಲ ಸರ್, ರಸ್ತೆಯಲ್ಲಿ ವಾಹನ ಹೋಗಲೇಬೇಕು, ಅದಕ್ಕೆ ಬೇಕಾದಂತ ರೂಪುರೇಖೆಯನ್ನು ಹಾಕಬೇಕು. ಅದಕ್ಕಾಗಿ ಹರೀಶ್ ಪೂಂಜಾರು ಸಾಧಾರಣ ಎಲ್ಲ ಪಾಯಿಂಟ್ ಅನ್ನು ಕವರ್ ಮಾಡಿದ್ದಾರೆ, ಅದಕ್ಕಾಗಿ ನಾನು ಪುನರಪಿ ಹೇಳಲ್ಲ. ಒಟ್ಟಾರೆ ಗೃಹ ಸಚಿವರು, ನಿಮ್ಗೆ ನನ್ನ ಮೇಲೆ ಬಹಳ ವಿಶೇಷವಾದಂಥ ಪ್ರೀತಿ ಇದೆ, ಇದನ್ನ ನೀವು ಅನುಷ್ಠಾನ ಮಾಡ್ತೀರಿ, 100ಕ್ಕೆ 100 ನೀವು ಬಹಳ ಒಳ್ಳೆಯವರಿದ್ದೀರಿ. ಇದನ್ನ ಮುಂದಿನ ದಿನಗಳಲ್ಲಿ ಕರಾವಳಿಯ 2-3 ಜಿಲ್ಲೆಗಳಿಗೆ, ತುಳುನಾಡಿಗೆ, ಬೆಂಗಳೂರಿನಲ್ಲಿ ಆದರೂ ಒಂದು 3 ತಿಂಗಳಿಗೊಂದು ಈ ರೀತಿಯ ಜನಪ್ರತಿನಿಧಿಗಳ ಸಭೆಯನ್ನ ಅಲ್ಲಾದ್ರೂ ಇಲ್ಲಾದ್ರೂ ಮಾಡುವಂತ ರೀತಿಯಲ್ಲಿ ಮಾಡಿದ್ರೆ ಇದಕ್ಕೆ ಇನ್ನಷ್ಟು ತಮಗೆ ನಿಜವಾಗಿ ಜಿಲ್ಲೆ ಒಳ್ಳೇದಾಗಬೇಕು, ರಾಜ್ಯ ಒಳ್ಳೇದಾಗಬೇಕು ಅಂತ ಭಾವನೆ ಇದೆ, ಅದಕ್ಕೆ ಶಕ್ತಿ ಸಿಕ್ಕಂತಾಗುತ್ತೆ. ಆದ್ರೆ ಸ್ವಲ್ಪ ಜನರ ಹತ್ರ ನೀವು ಹಾಳಾಗಬೇಕಾಗ್ತದೆ, ಹಾಳಾದ್ರೂ ತೊಂದರೆ ಇಲ್ಲ, ರಾಜ್ಯವನ್ನು ಒಳ್ಳೆ ಮಾಡಿ ಅಂತೇಳಿ ನಿಮ್ಮ ಹತ್ರ ಕೇಳ್ಕೊಳ್ತೇನೆ.